Rotate back. ಬೆಳಗ್ಗೆ ತಾನೇ ಒಂದು ನ್ಯೂಸ್ ನೋಡಿದೆ, ಅಂತರ್ಜಾತೀಯ ವಿವಾಹ ಆದಂಥ ಎಷ್ಟು ತಂದೆ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ ಅಂತಂದರೆ ತನ್ನ ಮಗಳನ್ನು. ಲಿಂಗಾಯತ ಹುಡುಗಿ ಒಬ್ಬಳು ಕೆಳಜಾತಿಯ ಹುಡುಗನನ್ನು ಲವ್‌ಮ್ಯಾರೇಜ್ ಆದರು ಅಂತೇಳಿ ತಂದೆ ತುಂಬ ಒಂದು ದಾರುಣವಾಗಿ ಕೊಲೆಯನ್ನು ಮಾಡಿದ್ದಾರೆ ಮಗಳನ್ನು. ನಿಜಕ್ಕೂ ಕೂಡ ಬೇಜಾರು ಅನ್ನಿಸ್ತು. ಅದರಲ್ಲೂ ಗರ್ಭಿಣಿ ಮಹಿಳೆ, 7 ತಿಂಗಳ ಗರ್ಭಿಣಿ ಮಹಿಳೆ, ಹುಬ್ಬಳ್ಳಿಯ ಹುಬ್ಬಳ್ಳಿಯ ಈನಾಮ್ ವೀರಾಪುರದಲ್ಲಿ ನಡೆದಂಥ ಒಂದು ಘಟನೆ. ಇನಾಮ್ ವೀರಾಪುರದಲ್ಲಿ ನಡೆದಂಥ ಒಂದು ಘಟನೆ. ಯಾವ ಮಟ್ಟಿಗೆ ತಂದೆ ಒಂದು ಮಗಳನ್ನು ಕೊಲೆ ಮಾಡಿದ್ದಾರೆ ಅಂತಂದರೆ, ಒಂದು ಕೊಡಲಿಯಿಂದ 2 ಬಾರಿ ಕತ್ತಿಗೆ ಹೊಡೆದನಂತೆ. ಅದಾದ ನಂತರ ಮಚ್ಚಿನಿಂದ ಗರ್ಭಿಣಿ ಮಹಿಳೆಯ ಹೊಟ್ಟೆಗೆ ಒಂದು ತಿವಿದಿರೋದಂತೆ. ಇಷ್ಟು ವಿಚಿತ್ರವಾಗಿ ಆ ಹುಡುಗಿ ಬಿಟ್ಬಿಡು, ಅಪ್ಪ ಬೇಡ ಬಿಟ್ಬಿಡು ಅಂತೇಳಿ ಎಷ್ಟೇ ಕೇಳ್ಕೊಂಡ್ರು ಕೂಡ ಆ ಒಂದು ಕರುಣೆಯನ್ನು ತೋರದೆ. ಇಲ್ಲಿ ಒಂದು ಪಾಯಿಂಟು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದರೆ, ಅಂತರ್ಜಾತೀಯ ವಿವಾಹ ಸರಿ ತಪ್ಪು ಸೆಕೆಂಡ್ರಿ, ಅದು ಸರಿ ತಪ್ಪುಗಳ ಬಗ್ಗೆ ಡಿಸ್ಕಸ್ಸು ಮಾಡೋದು ಬೇಡ. ಆಗಿ ಖುಷಿಯಾಗಿದ್ದರೆ, ಅಂತರ್ಜಾತೀಯ ವಿವಾಹನ ಆಗಿ ಖುಷಿಯಾಗಿದ್ದರೆ ಎಲ್ಲರಿಗೂ ಒಳ್ಳೆಯದೇ, ತಂದೆ ತಾಯಿಗಳಿಗೂ ಕೂಡ. ತಂದೆ ತಾಯಿಗಳು ಯಾವತ್ತೂ ಕ್ರೂರಿ ಆಗಿರಲ್ಲ ಮಕ್ಕಳ ವಿಚಾರದಲ್ಲಿ. ಎತ್ತು ಒತ್ತು ಸಾಕಿದಂತಹ ತಂದೆ ತಾಯಿಗಳು ಯಾವತ್ತೂ ಕ್ರೂರಿ ಆಗೋಕ್ಕೆ ಸಾಧ್ಯವಿಲ್ಲ. ಆದರೆ ಈ ಸಂಬಂಧಿಕರು ಮತ್ತು ಅಕ್ಕಪಕ್ಕದವರು ಈ ಥರ ಒಂದು ಅಂತರ್ಜಾತೀಯ ವಿವಾಹವನ್ನು ಆದಾಗ ಎಷ್ಟು ಒಂದು ಕೀಳುಮಟ್ಟಕ್ಕೆ, ಎಷ್ಟು ಒಂದು ಕೆಳಮಟ್ಟಕ್ಕೆ ಆ ಒಂದು ತಂದೆ ತಾಯಿಗಳನ್ನು ಹೀಯಾಳಿಸೋದು, ಅವರಿಗೆ ಒಂದು ಅವಮಾನವನ್ನು ಮಾಡೋದು, ಈ ಸಮಾಜ ಅವರನ್ನು ನೋಡೋ ದೃಷ್ಟಿ ಹೇಗೋಗುತ್ತೆ ಅಂತಂದರೆ ಈ ಒಂದು ಮನಸ್ಥಿತಿಯನ್ನು ಕ್ರಿಯೇಟ್ ಮಾಡಿಬಿಡುತ್ತೆ ತಂದೆ ತಾಯಿಗೆ. ಇಲ್ಲ ಅವರು ಒಂದು ಜೀವವನ್ನು ಕಳ್ಕೊಂಡು ಬಿಡಬೇಕು ಅನ್ನೋ ಒಂದು ಮನಸ್ಥಿತಿ ಬರುತ್ತೆ, ಅಥವಾ ಆ ಒಂದು ಮದುವೆ ಆದಂತಹ ಮಕ್ಕಳುಗಳನ್ನು ಕೊಲೆ ಮಾಡಬೇಕು ಅನ್ನೋ ಒಂದು ಸ್ಥಿತಿಗೆ ತಂದುಬಿಡುತ್ತೆ. ಇದು ತಂದೆ ತಾಯಿಗಳ ತಪ್ಪಲ್ಲ, ಮಕ್ಕಳ ತಪ್ಪಲ್ಲ, ಸಮಾಜ ಮತ್ತು ಅಕ್ಕಪಕ್ಕ ಸಂಬಂಧಿಕರುಗಳು ಮಾಡುವಂತಹ ತಪ್ಪಿರುತ್ತೆ. ಅವರು ಏನೋ ಕಾಲೇಜಲ್ಲಿ ಸ್ಟೂಡೆಂಟ್ ಆಗಿದ್ದಾಗ ಇಬ್ಬರು ಏನೋ ಪರಿಚಯ ಆಗಿ ಒಂದು ಲವ್‌ಮ್ಯಾರೇಜ್ ಆಗ್ತಾರಂತೆ. ಬೇಡ ಬೇಡ ಅಂತಂದರೂ ಕೂಡ ಲಿಂಗಾಯತ ಹುಡುಗಿ ದಲಿತ ಹುಡುಗನನ್ನು ಮ್ಯಾರೇಜ್ ಆಗ್ತಾರೆ. ಇದಾದ ನಂತರ ಕೂಡ ಚೆನ್ನಾಗೇ ಜೀವನ ಮಾಡ್ತಾ ಇರ್ತಾರೆ. 7 ತಿಂಗಳ ಗರ್ಭಿಣಿ.
ಆ ತಂದೆ ಅಷ್ಟು ಕ್ರೂರವಾಗಿ ಸಾಯಿಸೋದಕ್ಕೆ ಕಾರಣವೂ ಕೂಡ ಮೇಯ್ನ್ ಇದೇ ಆಗಿರುತ್ತೆ. ಆ ಒಂದು ಸಮಾಜ ಆ ತಂದೆ ತಾಯಿಗಳನ್ನು ಏನು ಹೆಣ್ಣು ಮನೆಯ ಕಡೆ ತಂದೆ ತಾಯಿ ಇರುತ್ತಲ್ಲ, ಅವ್ರನ್ನ ನೋಡೋ ರೀತಿ ತುಂಬ ಕೀಳ್ಮಟ್ಟದಲ್ಲಿರುತ್ತೆ. ನಿನ್ನ ಮಗಳು ಅಂತರ್ಜಾತಿ ವಿವಾಹ ಆದ್ಲು ಅಂತೇಳಿ ಹೀಯಾಳ್ಸೋದು, ಆಕೆನ ಕಾಡಿಸೋದು, ಅವರ ಮನೆತನವನ್ನು ನೋಡೋ ರೀತಿ, ಮಾತಾಡೋ ರೀತಿ, ಈ ಚುಚ್ಚು ಮಾತುಗಳಿಂದ ತಂದೆ ತಾಯಿಗಳು ತುಂಬ ನೊಂದೋಗಿರುತ್ತವೆ. ಅದಕ್ಕೆ ಆ ಒಂದು ತಂದೆ ಅಷ್ಟು ಕ್ರೂರತ್ವವಾಗಿ ಆ ಒಂದು ಮಗಳನ್ನು ಕೊಲೆ ಮಾಡ್ತಾರೆ. ಯೋಚನೆ ಮಾಡಬೇಕು, ತಂದೆ ತಾಯಿ ಆದರೂ ಕೂಡ ಮದುವೆ ಆಗಿ ಮಕ್ಕಳು ಚೆನ್ನಾಗಿ ಜೀವನ ಮಾಡ್ತಾರೆ ಅಂತೇಳಿ ಬಿಟ್ಟರೆ ಒಂದು ಕಡೆ ಓಕೆನೆ. ಆದರೆ ಈ ಥರ ಸಮಾಜ ಒಂದು ಕೀಳಾಗಿ ಕಂಡಾಗ ಈ ಥರ ಒಂದು ಮೈಂಡ್ಸೆಟ್ಟು ಕ್ರಿಯೇಟಾಗಿ ಕೊಲೆ ಮಾಡಿದ್ರು ಅವರ ದೃಷ್ಟಿಯಲ್ಲಿ ಸರಿ ಅಂತ ಅನಿಸುತ್ತೆ. ಆದರೆ ಆ ಕೊಲೆ ಆಗಿ ಅದಾದ ನಂತರ ಇದೆಲ್ಲ ಜೀವನ, ಈ ಕಡೆ ಮಗಳು ಇರಲ್ಲ, ಈ ಕಡೆ ಒಂದು ಇವ್ರ ಜೀವನನೂ ಕೂಡ ನೆಮ್ಮದಿಯಾಗಿರಲ್ಲ. ಇದನ್ನು ಅರ್ಥ ಮಾಡ್ಕೊಂಡಿರಲ್ಲ. ಈಗೇನೋ ಸಮಾಜದ ಕಣ್ಣಿಗೆ ನಾವು ಘನತೆ ಗೌರವ ಇಟ್ಕೊಂಡಿರೋ ಅಂಥವ್ರು ಆಗಿರಬೇಕು, ಅದು ಎಲ್ಲರ ತಲೆಯಲ್ಲೂ ಇರೋದು. ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತೇಳಿ ಯೋಚನೆ ಮಾಡೋರ್ಕಿಂತ ಸಮಾಜದಲ್ಲಿ ನಾವು ಒಂದು ಘನತೆ ಗೌರವ ಉಳಿಸ್ಕೊಂಡಿದ್ವಿ, ಅದನ್ನು ಕಾಪಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ನಾವು ಮಸಿ ಬಳದ್ರೆ ನಾವು ಜೀವನ ಮಾಡಲ್ಲ, ಇಲ್ಲ ಅವ್ರನ್ನ ಜೀವನ ಮಾಡೋಕ್ಕೆ ಬಿಡಲ್ಲ. ಈ ಥರ ಒಂದು ಮೈಂಡ್ಸೆಟ್ಟು ಕ್ರಿಯೇಟ್ ಆಗಿಬಿಡುತ್ತೆ ಎಲ್ಲರಿಗೂ, ಸಹಜ ಅದು. ತಂದೆ ತಾಯಿ ಆದವರು ಸ್ವಲ್ಪ ಯೋಚನೆ ಮಾಡಿ ಕೂಡ ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕು, ಇಲ್ಲ ಮಕ್ಕಳುಗಳು ತಂದೆ ತಾಯಿಗಳನ್ನು ಯೋಚನೆ ಮಾಡಬೇಕು. ಇವೆಲ್ಲ ಒಂದು ಯಾವುದೋ ಒಂದು ಫ್ಲೋನಲ್ಲಿ ನಡೆದು ಹೋಗ್ಬಿಡುತ್ತೆ. ಇಲ್ಲ ಮಕ್ಕಳುಗಳೇನೋ ತಪ್ಪಾಗೋದು, ಇಲ್ಲ ತಂದೆ ತಾಯಿಯಿಂದ ತಪ್ಪಾಗೋದು. ಸಮಾಜದ ದೃಷ್ಟಿಗೆ ಒಳ್ಳೆತನಕ್ಕೆ ಬದುಕೋಕೆ ಹೋಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊಂಡ್ಬಿಡ್ತಾರೆ ಸಂಸಾರಗಳು. ಸಮಾಜ ಏನಂದ್ರೆ ಏನಂತ್ರಿ, ನಾವು ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತೇಳಿ ಬದುಕಬೇಕು. ಅವಾಗ ಒಬ್ಬ ಮನುಷ್ಯ ನೆಮ್ಮದಿಯಿಂದ ಜೀವನ ಮಾಡೋಕೆ ಹೋಗೋದು. ಸಮಾಜ ಏನನ್ನುತ್ತೆ, ಅವನು ಏನಂತಾನೆ, ಇವನು ಏನಂತಾನೆ ಅಂತೇಳಿ ನಾವೇನಾದರೂ ತಲೆ ಕೆಡ್ಸ್ಕೊಳಕ್ಕೆ ಹೋದ್ವಿ ಅಂತಂದರೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ವಿ ಅಂತಂದರೆ, ಈ ಕಡೆ ಮಕ್ಕಳುಗಳು ನೆಮ್ಮದಿಯಾಗಿ ಬದುಕೋಕ್ಕೆ ಸಾಧ್ಯ ಇಲ್ಲ, ತಂದೆ ತಾಯಿಗಳು ಕೂಡ ನೆಮ್ಮದಿಯಾಗಿ ಬದುಕೋಕ್ಕೆ ಸಾಧ್ಯ ಇಲ್ಲ. ಸಮಾಜ ಏನ್ರಿ, ಒಳ್ಳೇದು ಮಾಡಿದ್ರು ಕೆಟ್ಟದ್ದು ಅಂತೈತೆ, ಕೆಟ್ಟದ್ದು ಮಾಡಿದರೆ ಒಳ್ಳೇದು ಅನ್ನುತ್ತೆ, ಏನು ಮಾಡಿದ್ರು ಕೆಟ್ಟದ್ದು ಅನ್ನುತ್ತೆ, ಇಲ್ಲ ಅದು ಕೆಟ್ಟದ್ದು ಮಾಡಿದವ್ರಿಗೂ ಒಳ್ಳೇದು ಅನ್ನುತ್ತೆ. ದುಡ್ಡು ಮಾಡಿದವ್ರಿಗೆ ಒಳ್ಳೇದು ಅಂತ ಅನ್ನೋದು, ದುಡ್ಡು ಮಾಡಿದವ್ರಿಗೆ ಒಳ್ಳೆತನದಾಗಿದ್ದರು ಅವ್ರನ್ನ ಕೆಟ್ಟರು ಅನ್ನೋದು. ಸಮಾಜ ಏನು ಸಾವಿರ ಮಾತಾಡ್ತೈತೆ. ನೀಟಾಗಿ ಬದುಕಬೇಕು, ಒಳ್ಳೆತನದಲ್ಲಿರಬೇಕು.